ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸ್ನೇಹಿತರೆ, ಇವತ್ತು ನೋಡಿ ನಾವು ಎಲ್ಲಿದ್ದೀವಿ ಅಂತ ನಿಮಗೆ ಗೊತ್ತಾಗಿರ್ಬೋದು. ಹೌದು, ನಾವಿರೋದು ಹುಬ್ಬಳ್ಳಿಯಲ್ಲಿರುವಂಥ ಸಿದ್ಧಾರೂಢ ಅಜ್ಜರ ಮಠಕ್ಕೆ ಬಂದಿದ್ದೀವಿ. ಇದು ಕೈಲಾಸ ಮಂಟಪ. ಸಿದ್ಧಾರೂಢ ಅಜ್ಜರ ಮಠ ತುಂಬಾ ಪವಾಡ ಇರುವಂಥದ್ದು. ಇಲ್ಲಿಗೆ ಬರೋದ್ರಿಂದನೂ ಒಂದು ರೀತಿ ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲನೂ ಸಿಗುತ್ತೆ. ನಾವು ಹುಬ್ಳಿಗೆ ಬಂದಾಗೆಲ್ಲ ಬರ್ತಾ ಇರ್ತೀವಿ. ಸೊ ನೀವು ಕೂಡ ಬಂದಿರಬಹುದು. ಯಾರಾದರೂ ಬಂದಿಲ್ಲ ಅಂದರೆ ಒಂದು ಸಲ ಬನ್ನಿ. ನಿಮ್ಮ ಬೇಡಿಕೆ ಕೋರಿಕೆ ಏನೇ ಇದ್ರೂ ಅಜ್ಜಾರು ಈಡೇರಿಸ್ತಾರೆ ಅಂತ ಹೇಳ್ತಾ, ಸೊ ಇದು ನೋಡಿ ನಮ್ಮ ಹುಬ್ಬಳ್ಳಿಯ ಸಿದ್ಧಾರೂಢ ಅಜ್ಜರ ಮಠ. ಎಲ್ಲಿ ನೋಡಿದರೂ ಕೇಳಿದರು ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರ. ಇದು ಕಚೇರಿ ಸ್ನೇಹಿತರೆ. ಇಲ್ಲಿ ಏನಾದರೂ ನೀವು ವಿಚಾರಣೆ ಮಾಡೋದಿದ್ರೆ ಅಭಿಷೇಕದದ್ದು ಆಗಿರ್ಬೋದು, ಎಲ್ಲನೂ ತಿಳ್ಕೊಬೋದು.
ಹಾಕು.
ಇದು ನೋಡಿ ಅಜ್ಜಾರ್ದು ಸಮಾಧಿ ಮಂದಿರ, ಇಲ್ಲೇ ಇರೋದು ಅಜ್ಜಾರ್ದು ಇದು. ಶಯನ ಮಂದಿರ ಅಂದರೆ ಇದು ಅಜ್ಜಾರು ಮಲಗ್ತಿದ್ದಂಥ ಕೊಠಡಿ. ಇದೆಲ್ಲನೂ ಬೆಳ್ಳಿ ಹಾಗೂ ಒಳಗಡೆದು ಪಂಚಲೋಹದಿಂದ ಮಾಡಿದ್ದು. ದರ್ಶನ ಮಾಡಿದ್ರಿ ಅಂದ್ಕೊಳ್ತೀನಿ ಸ್ನೇಹಿತರೆ. ಮೇಲ್ಗಡೆ ಛಾವಣಿ ನೋಡ್ಬೋದು ನೀವು. ಓಂ ಅನ್ನೋ ಅಕ್ಷರ ಹಾಗೆ ಕೆಲವೊಂದು ಅದರ ಮಹತ್ವದ ಬಗ್ಗೆನೂ ಬರೆದಿದ್ದಾರೆ.
ಇದು ನೋಡಿ, ಫುಲ್ ಗ್ಲಾಸ್ ವರ್ಕು, ತುಂಬಾ ಡಿಸೈನ್ ಡಿಸೈನ್ ಆಗಿ ವೆರೈಟಿಯಾಗಿ ಜೋಡಿಸಿದ್ದಾರೆ. ಹತ್ತಿರದಿಂದ ನೋಡಿದಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ರಾತ್ರಿ ಲೈಟಿಂಗ್ ಕೂಡ ಇರುತ್ತೆ, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ದರ್ಶನ ಎಲ್ಲ ಮಾಡಿಕೊಂಡು ನಂತರ ನಾವು ಬಂದಿದ್ದು ಪ್ರಸಾದ ಕೋಣೆಗೆ. ಇದು ನೋಡಿ ಗೋಡಾವನ್ನು, ಅಲ್ಲಿ ಅಕ್ಕಿ, ದವಸ ಧಾನ್ಯ ಮಠಕ್ಕೆ ಏನೇ ಕೊಟ್ಟರು ಇಲ್ಲಿ ಕೊಡ್ಬೋದು. ಇಲ್ಲಿಂದ ಅದು ಪ್ರಸಾದವಾಗಿ ಎಲ್ರಿಗೂ ಸಿಗುತ್ತೆ.
ಆ ಕಡೆಯಿಂದ ಅಲ್ಲಿ ಮಠ ಐತಿ.
ಸ್ವೀಟು, ಪಲ್ಯ ಹಾಗೆ ಅನ್ನ ಸಾಂಬಾರು ಇರುತ್ತೆ. ಇವೆಲ್ಲನೂ ಮಠದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳ ಬಗ್ಗೆ ಫೋಟೋಗಳನ್ನು ಹಾಕಿದ್ದಾರೆ, ನೋಡ್ಬೋದು ನೀವು. ಕೆಳಗಡೆ ಎಲ್ಲ ಹೆಸರು ಕೂಡ ಇದೆ. ಮಠ ಹಾಗೂ ಮಠಾಧೀಶರಿಗೆ, ಸೊ ಮಠಗಳಿಗೆ ಇರುವಂಥ ಒಂದು ಶಕ್ತಿಯು ಕೂಡ ಅಪಾರವಾದದ್ದು. ಸ್ಥಾವರಕ್ಕೆ ಅಳಿವುಂಟು, ಆದರೆ ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳಿದ್ದಾರೆ. ಇದು ಆಲದ ಮರ. ಇಲ್ಲಿ ಪ್ರವಚನದ ಹೇಳ್ತಿದ್ರಂತೆ.
ಹಾಂ ಹಾಂ. ಆಮಿ ಡಕ್ಕ ಹೆಂಗದ ನೋಡಿಲ್ಲ. ಆಮೆ ಎಷ್ಟು?
ಇದು ಸಿದ್ಧಾರೂಢಜ್ಜರ ಹೊಂಡ. ಇಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತೆ. ಹಾಗೆ ಪೂಜೆ ಮಾಡೋಕ್ಕೆ ಹೋಗ್ತಾರೆ ಆ ಬೋಟಲ್ಲಿ.
ಇದು ನೋಡಿ, ಸಿದ್ಧಾರೂಢರ ಹೊಂಡ. ಬಾತ್ಕೋಳ ಹೆಂಗದ ನೋಡ್ರಿ. ಎಲ್ಲ ಅಂಗಡಿಗಳು ಇವೆ. ಕಂಬಳಿ ಕಂಬಳಿ ಮಾರತ್ತಾರ ನೋಡಲ್ಲಿ ನೋಡಿ.
ಬಿಲ್ವ ಪತ್ರೆ ತಗೊಳ್ತಾ ಇದ್ದಾರೆ ನಮ್ಮ ಅಕ್ಕ.
ನೋಡಲ್ದ. ಅಲ್ಲಿ ಎಷ್ಟು ಬರೋ ಅಜ್ಜ ಕೊಟ್ಟ. ಹಾಂ, ಹೋಗಿ ಹಾಕ್ ಬರೋ ಪಟ್ನ.
ಸೊ ನಾವು ಕೂಡ ಹೊರಟ್ವಿ ಸ್ನೇಹಿತರೆ. ಇಲ್ಲಿ ರಥ ಕೂಡ ಇದೆ, ಕಾಣಿಸ್ತು ಅಂದ್ಕೊಳ್ತೀನಿ. ಹಾಗೆ ನೋಡಿ, ಇಲ್ಲಿ ಮಹಾಶಿವರಾತ್ರಿಗೆ ತುಂಬ ದೊಡ್ಡ ಜಾತ್ರೆ ಆಗುತ್ತೆ, ತುಂಬ ಜನ ಸೇರ್ತಾರೆ. ಇವತ್ತು ನೋಡ್ಬೋದು ನೀವು, ತುಂಬಾ ರಶ್ ಇತ್ತು ಊಟಕ್ಕೆ ಕೂತಾಗ. ಸೊ ಒಂದು 2-3 ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಹೊರಗಡೆ ಬಂದು ನೋಡಿ ಸ್ವಲ್ಪ ಕಬ್ಬಿನ ಹಾಲು ಕುಡಿದು ಹೊರಟ್ವಿ.
ಕಬ್ಬಿನ ಹಾಲು.
ನಂತರ ನೋಡಿ, ನಾವು ನೆಕ್ಸ್ಟ್ ಡೇ ಬಂದಿದ್ದು ಶ್ರೀ ಕ್ಷೇತ್ರ ಶಿವಶಕ್ತಿ ಧಾಮ. ಇದಂತೂ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ ಪ್ಲೇಸು. ಇಲ್ಲಿ ಗೋಪುರ ಬಂದು ದ್ರಾವಿಡ ಶೈಲಿಯಲ್ಲಿದೆ. ಹಾಗೆ ತುಂಬಾ ವಿಶಾಲವಾದ ಜಾಗ. ಇಲ್ಲಿ ಶಿವಲಿಂಗ ಹಾಗೆ ಗಣೇಶ ಮತ್ತು ಶನಿ ಮಹಾತ್ಮ, ತಾಯಿ ಪಾರ್ವತಿ ಜಗದಂಬ, ಈ ರೀತಿ 4-5 ದೇವಸ್ಥಾನಗಳು ನಿಮಗೆ ಸಿಗುತ್ತೆ. ಅದ್ರ ಜೊತೆಗೆ ನವಗ್ರಹ. ಬಟ್ ಪ್ಲೇಸ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಎಲ್ಲಿ ನೋಡಿದ್ರೂ ಗ್ರೀನು, ಹಾಗೆ ಶಾಂತತೆಯನ್ನು ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ. ಯಾರಾದರೂ ಹುಬ್ಬಳ್ಳಿ ಬಂದರೆ ಇಲ್ಲಿ ವಿಸಿಟ್ ಮಾಡಿ ಸ್ನೇಹಿತರೆ. ಸೊ ಇದು ಇವಾಗ ರೀಸೆಂಟಾಗಿ ಆಗಿರೋದು. ಇದನ್ನು ಶೃಂಗೇರಿ ಮಠದವರು ವಹಿಸ್ಕೊಂಡಿದ್ದಾರೆ. ಇದರ ನಿರ್ವಹಣೆಯೂ ಎಲ್ಲ ಅವರೇ ಮಾಡ್ತಿದ್ದಾರೆ ಅಂತ ಹೇಳಿದರು. ಸೊ ನೋಡಿ, ಯಾರಾದರೂ ಬಂದಿಲ್ಲ ಅಂದರೆ ಒಂದು ಸಲ ಬನ್ನಿ.
ಚಂದ ಮಾಡ್ಯಾರ. ಹಾಂ.
ಇದೇ ಮೇನ್ ಗುಡಿ ಸ್ನೇಹಿತರೆ. ಇಲ್ಲಿ ಒಳಗಡೆ ಎಲ್ಲ ವಿಡಿಯೋ ಮತ್ತು ಫೋಟೋಗೆ ಅಲೌಡ್ ಇಲ್ಲ. ಹೊರಗಡೆಯಿಂದ ಬೇಕು ಅಂದರೆ ಮಾಡ್ಕೊಳ್ಬೋದು.
ಎಲ್ಲಿ ಹೋದ್ರು ನೀ ಫಿಕ್ಸಪ್ಪ ಆನೆ. ನೀನು ಸಿದ್ಧಾರೂಢ ಅಜ್ಜಾರ್ ಮಾಡುವ. ಹಾ, ಶಿಲಾಕ ಹೋಗ್ಯಾರಲ್ರಿ. ಪುಷ್ಕರಣಿ ಹೊಂಡ ಇದು ಚಂದ ಇಲ್ಲ?
ಪುಷ್ಕರಣಿ ಅಂದ್ರೆ ದೇವ್ರಿಗದು ಯೂಸ್ ಮಾಡ್ತಾರೆ ಜಾಸ್ತಿ ಪೂಜಾ ಮಾಡಕ್ಕೆ.
ಇಲ್ಲಿ ಗೋಶಾಲೆ ಕೂಡ ಇದೆ. ಗೋವುಗಳನ್ನು ತುಂಬಾ ಸಾಕಿದ್ದಾರೆ. ನಾವು ಒಳಗಡೆದು ಮಾತ್ರ ತೋರಿಸಿದ್ದೀನಿ, ನೋಡ್ಬೋದು ನೀವು. ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ತೆಗೆದು ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ ಸ್ನೇಹಿತರೆ. ನಂತರ ನಾವು ಬಂದಿದ್ದು ಗಾಯತ್ರಿ ತಪೋಭೂಮಿಗೆ. ಇಲ್ಲಿ ಗಾಯತ್ರಿ ದೇವಿ ದರ್ಶನ ಮಾಡ್ತಾಯಿದ್ದೀವಿ. ಸೊ ನೀವು ಮಾಡ್ಕೊಳ್ಳಿ. ಇಲ್ಲಿ ದರ್ಶನದ ಜೊತೆಗೆ ಅಲ್ಲಿ ಕುಂಕುಮದ ಅಂದರೆ ಕುಂಕುಮಾರ್ಚನೆ ಮಾಡಿಸೋರಿದ್ದರೆ ಅದರ ರಿಸಿಟಿ ತೊಗೊಂಡು ಮಾಡಿಸ್ಬೋದು. ಸ್ವಲ್ಪ ವೇಟ್ ಮಾಡಿದ್ರೆ ಅಲ್ಲಿ ಕುಂಕುಮಾರ್ಚನೆಯೂ ಮಾಡಿ ಕೊಡ್ತಾರೆ. ಸೊ ಸ್ನೇಹಿತರೆ, ಆಲ್ರೆಡಿ ಸಂಜೆ ಆಯಿತು, ಮಳೆ ಬರೋ ಹಾಗೆ ಕೂಡ ಆಗಿದೆ. ಸೊ ನಾವು ಮನೆಗೆ ಹೊರಟ್ವಿ. ಹುಬ್ಬಳ್ಳಿ ಸುತ್ತಮುತ್ತಲಿನ ಪ್ಲೇಸ್ಗಳು ನಿಮಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಇಲ್ಲಿಂದ ಅಗಡಿ ತೋಟಕ್ಕೆ ನೋಡಿ ಒಂದು 8ರಿಂದ 10 ಕಿಲೋಮೀಟ್ರು ಅಷ್ಟೇ. ಸೊ ಎಲ್ಲರೂ ಸಿದ್ಧಾರೂಢ ಅಜ್ಜರ ದರ್ಶನ ಮಾಡ್ಕೊಂಡ್ರಿ ಅಂದ್ಕೊಳ್ತೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.